ಏನಿದು ಇರ್ಕಳಿ. ಹ್ಮ್ ನನಗೋಸ್ಕರ ಟೀ ಶರ್ಟು
ಹರೀಶ್ ಸ್ವಾಮಿಗಳೇ, ಸೈಲೆಂಟ್ ಆಗ್ಬಿಟ್ಟಿದ್ದೀರಾ?
ನಾನೇ ನೋಡಿಲ್ಲ.
ನಾನು ಇವಾಗಲೂ ನೋಡ್ತೀನಿ.
ಜನಸ್ನೇಹಿ ಜನ್ಮದಾತ.
ಹ್ಞೂ, ಜನಸ್ನೇಹಿ ಅತ್ತೆ ನಮಸ್ಕಾರ. ನೀನು ಸ್ವಲ್ಪ ದಪ್ಪ ಬಿಟ್ಟಿದ್ದೀರಾ ಹೆಂಗೆ ಎಲ್ಲ?
Thank you. ಕರಿ ಅಣ್ಣನ್ ಕರಿ.
ಯಾರನ್ನ?
ಹ್ಞೂ, ಈಗ ನೀನ್ ಕೊಟ್ಟಿರೋ ಗಿಫ್ಟು ಅಂದ್ರೆ ಹಾಕೊಂಬಿಡೋದೆ, ಅದು ಎಷ್ಟಾರ ಆಗ್ಲಿ, ಎಷ್ಟು ಲಕ್ಷ ಆದ್ರೂ ಖರ್ಚಾಗ್ಲಿ ಈಗಲೇ ಹಾಕೊಂಬೋದು. ಅಣ್ಣವ್ರು ಏನೋ ಸ್ಪೆಷಲ್ ಗಿಫ್ಟ್ ಕೊಟ್ಟವ್ರಣ್ಣ.
ಚಳಿಗೆ ಚಳಿ ಚಳಿಗೆ.
ಚಳಿಗಾಲ. ಜನಸ್ನೇಹಿ ಜನ್ಮದಾತ. ಹ್ಮ್
ಜನ್ಮದಾತ ಫೌಂಡರ್
ಚೆನ್ನಾಗಿದೆ.
ತಾಳೆ.
ಅದೇನದು?
ಅದೇ ಓಪನ್ ಮಾಡ್ಸೋಣ ನಿಮ್ ಕೈಲಿ ಅಂತ.
ಹ್ಞೂ ಹ್ಞೂ ಒಳ್ಳೆ ಟೈಮ್ ಬಂದಿದೆ,
ಹ್ಮ್?
ಗುರುಗಳೇ
ಶುಭಾರಂಭ ಮಾಡಿ.
ಒಮ್ಮೆ ಬೆನ್ನು ತಟ್ಟಿ ನೋಡಿ
ಹಾ
ಚೆನ್ನಾಗಿ ಓದಿ ಜೋರಾಗಿ.
ನಿಮ್ಮ ಹೃದಯ ಒಮ್ಮೆ ಬೆನ್ನು ತಟ್ಟಿ ನೋಡಿ, ನಿಮ್ಮ ಹೃದಯ ಮುಟ್ಟುವ ಕೆಲಸ ಮಾಡ್ತೀವಿ. ನಿಮ್ಮ ಜನಸ್ನೇಹಿ ಯೋಗೇಶ್.
ತಟ್ರಿ.
ಈಗ ಒಂದ್ ಐವತ್ ಮಾಡಿಸ್ಬಿಡಿ.
ಅಣ್ಣ ಬರ್ರಣ್ಣ, ಇನ್ನೊಂದ್ಸತಿ ಇಲ್ಲಿ ನಿಂತ್ಕೊಂಡು ಹೋದಣ್ಣ ಜೋರಾಗಿ. ಬಾರಣ ಇಲ್ಲಿ, ಅವೆಲ್ಲ ಈ- ಜೋರಾಗಿ ಹೇಳಿ. ಹಾ
ಮೈಕ್ ಬೇಕಾ?
ಏನು ಬೇಡ.
ಹಾ
ಒಮ್ಮೆ ಬೆನ್ನು ತಟ್ಟಿ ನೋಡಿ, ನಿಮ್ಮ ಹೃದಯ ಮುಟ್ಟುವ ಕೆಲಸ ಮಾಡ್ತೀವಿ. ನಿಮ್ಮ ಜನಸ್ನೇಹಿ ಯೋಗೇಶ್.
ಅಷ್ಟೇ. ಯಾರಿಗೆಲ್ಲ ವಿಶ್ವಾಸ ಇದೆ ಜನಸ್ನೇಹಿ ಆಶ್ರಮದ ಮೇಲೆ, ನಮ್ ಬೆನ್ ತಟ್ಟಿದ್ರೆ ಸಾಕು, ನಿಮ್ ಹೃದಯ ಮುಟ್ಟುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಇದಕ್ಕೆ ಬೆನ್ನೆಲುಬಾಗಿ ಸಾಕಷ್ಟು ಜನ ಜನಸ್ನೇಹಿ ತಂಡದಲ್ಲಿ ಅವರ ಏನಂತಾರೆ ಸರ್ವ ಕಷ್ಟಗಳನ್ನು ಬದಿಗಿಟ್ಟು ನಮ್ ಜೊತೆ ಕೈ ಜೋಡಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಶ್ರೀಕಾಂತ್ ಅಣ್ಣ ಅವರು. ಸೊ ನಮ್ ಜೊತೆ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಶ್ರೀಕಾಂತ್ ಅವರಾಗಿರ್ಬೋದು, ಮೋಹನ್ ಅವರಾಗಿರ್ಬೋದು, ಕರ್ಣ ಅವರಾಗಿರ್ಬೋದು, ರೀತು, ಹೇಳಕ್ ಪದಗಳಿಲ್ಲ, ಒಂದಷ್ಟು ಜನ ಸ್ನೇಹಿತರಿದ್ದಾರೆ. ಅದರಲ್ಲಿ ಇವರು ಕೂಡ ಒಬ್ರು. ಆ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನನ್ನ ಅಣ್ಣನ ಸ್ಥಾನ ತುಂಬಿರ್ತಕ್ಕಂಥ ಶ್ರೀಕಾಂತ್ ಅಣ್ಣ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕಾರಣ ಇಷ್ಟೇ, ನಮ್ಮ ಸಮಾಜ ಸೇವೆ ಶುರು ಮಾಡಿದಾಗ್ಲೂ ನಮ್ಮ ಹತ್ರ ಏನೂ ಇರ್ಲಿಲ್ಲ, ಇವತ್ತಿಗೂ ನಮ್ಮ ಹತ್ರ ಏನೂ ಇಲ್ಲ. ಆದ್ರೆ ಪ್ರೀತಿ ವಾತ್ಸಲ್ಯ ಮಾತ್ರ ನಮ್ಮಿಬ್ಬರ ಮಧ್ಯೆ ಕಮ್ಮಿ ಆಗಿಲ್ಲ, ನಮ್ಮ ತಂಡದಲ್ಲೂ ಕಮ್ಮಿ ಆಗಿಲ್ಲ. ಸೊ ನಾವು ಮಾಡೋ ಕೆಲಸಕ್ಕೆ ನೀವೇ ಶಕ್ತಿ, ನೀವೇ ಸ್ಫೂರ್ತಿ ನಮ್ಗೆ. ಸೊ ಅಷ್ಟು ಕೆಲಸಗಳಿಗೆ ಶಕ್ತಿಯಾಗಿ ನಿಂತಿದ್ದೀರಾ. Thank you so much, ಒಳ್ಳೇದಾಗ್ಲಿ. ಇಂಥ ಒಂದು ಅದ್ಭುತ ಸ್ನೇಹಿತ ಸಿಕ್ಕೋದು ಎಲ್ರಿಗೂ ಸಿಗೋದಿಲ್ಲ, ಸಿಕ್ಕಿದರೆ ನಮ್ಮ ಕೊನೆ ಉಸಿರಿರೋವರೆಗೂ, ನಮ್ಮ ದೇಹ ಮಣ್ಣಾಗೋವರೆಗೂ ಇವ್ರ ಜೊತೆ ಸದಾ ನಾವಿರ್ತೀವಿ. ಅದೆಂಥದೇ ಕಷ್ಟ ಬರ್ಲಿ, ಸುಖಕ್ಕಂತೂ ಅವ್ರ ಮನೆಗೆ ನಾನು ಹೋಗ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಕಷ್ಟಕ್ಕಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಮನೆ ಹತ್ರ ಇರ್ತೀನಿ ನಾನು. Thank you so much.
ಒಳ್ಳೇದಾಗಿ. ಏನು ಜಾಸ್ತಿ ನಿಮ್ಮಷ್ಟು ಮಾತಾಡಕ್ಕೆಲ್ಲ ಬರಲ್ಲ.
ಅಯ್ಯಯ್ಯಯ್ಯಯ್ಯೋ,
ಗಾಡಿ ಚಾವಿ.
ಏನೋ ಸಮಾಚಾರ?
ಟೇಬಲ್ ಅಲ್ಲಿ ಕೈ ಹಾಕು, ಚಾಕು
ಚಾಕು ಎತ್ಕೊಬರ್ರಿ, ತಗೋಬಾರು.
ಅಲ್ಲೇ ಕೊಡು.
ಗರಂ ಪಾನಿ ಅಂತ
ಏನೇ ಮಾಡಿದ್ರು
ಹೋಗ್ರಿ ಆ ಕಡೆ.
ಅಂತಾನೆ ಗೊತ್ತಾಯ್ತಲ್ಲ ಓ,
ಸ್ವಾಮಿ ಕೃಷ್ಣನ ಸಾರಥಿಯಾಗಿ
ಕೃಷ್ಣನ ಸಾರಥಿಯಾಗಿ ಅಣ್ಣವರು ಶ್ರೀಕಾಂತ್ ಅವ್ರು ಇರ್ತಾರೆ ಅಂತ ಈ ಸಂದೇಶ ಕೊಡ್ತಾವ್ರೆ.
ಏ ಇಲ್ಲ ಇಲ್ಲ,
ಕರೆಕ್ಟ್ ಕರೆಕ್ಟ್.
ಅರ್ಜುನನಿಗೆ ಕೃಷ್ಣ ಸಾರಥಿ ಆಗಿದ್ದಾನೆ.
ಅರ್ಜುನಿಗೆ ಅಣ್ಣ, ನನಗೆ ಅದೇ ಅರ್ಜುನನಿಗೆ ಕೃಷ್ಣ ಸಾರಥಿ ಆಗಿದ್ರಾ?
ಅಲ್ಲೊಂದು ಹೋಲ್ ಮಾಡಿ.
ಸೊ ಜನಸ್ನೇಹಿ ಆಶ್ರಮಕ್ಕೆ ಇವಾಗ ಶ್ರೀಕಾಂತ್ ಅವರು ಸಾರಥಿ.
ಹಂಗೇನಿಲ್ಲ, ಈ ವರ್ಷ ಸ್ಟಾರ್ಟ್ ಕುರುಕ್ಷೇತ್ರ ಯುದ್ಧ ಗೆದ್ದು ಬನ್ನಿ, ವಿಜಯ ಪತಾಕೆ ಹಾಕ್ತಿ ಅಂತ.
ಮಾತೇ ಬರಲ್ಲ ಅಂದ್ರಿ.
ನೋಡಿದ್ರ, ಒಂದೇ ಡೈಲಾಗ್ ಅಲ್ಲಿ ಎಲ್ಲದಕ್ಕೂ ಉತ್ತರ ಸಿಕ್ತು.
ತೊಳಿ ಅಂಗಡಿ ವಿಜಯ ಪತಾಕೆನಲ್ಲಿ.
ವಿಜಯ ಪತಾಕಿ ನೆಟ್ಟಾಯ್ತು, ಇನ್ಮೇನ್ ಏನಿದ್ರು ನಮ್ದೇ ಆರ್ಭಟ ಅಲ್ವಾ ಅಣ್ಣ?
ಆ ಕಡೆ ಆ ಕಡೆ ಫ್ರಂಟ್
ಸೊ ಅನ್ಕೊಂಡಿರೋ ಊರ್ನ ಯಾರ್ ಬೇಕಾದ್ರೂ ತಲುಪ್ಬೋದು, ಆದ್ರೆ ಹೃದಯನ ಮುಟ್ಟಬೇಕು ಅಂದ್ರೆ ಇಂಥ ವ್ಯಕ್ತಿಗಳ ಜೊತೆಲಿರ್ಬೇಕು. ಇಂಥ ಅದ್ಭುತವಾದಂತ ಅಣ್ಣ ಜೊತೆಲಿರೋರ್ಗು ನಾನು ಯಾವಾಗ್ಲೂ ನಾನು ಅನ್ಕೊಂಡಿರೋ ಕೆಲ್ಸನ ಸಕ್ಸಸ್ಫುಲ್ ಆಗಿ ನಡೆಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇದರ ಅರ್ಥ ನನಗೆ ಅಷ್ಟು ಗೊತ್ತಿಲ್ಲ, ಆದ್ರೆ ಅದನ್ನ ಚೆನ್ನಾಗಿ ಇವ್ರು ಹೇಳ್ತಾರೆ. ಹೇಳಿ ಅಣ್ಣ, ಇದ್ರ ಅರ್ಥ ಏನು?
ಅರ್ಥ ಏನಿಲ್ಲ, ಒಳ್ಳೆ ಕೆಲಸ ಮಾಡಕ್ ಹೊರಟೆ ಭಗವಂತನೇ ಸಾರಥಿ ಆಯ್ತಾನೆ ಅಂತ ಅಷ್ಟೇ.
ಆ, ನೋಡಿ, ನಮ್ಗೆ ನಾವು ಮಾಡೋ ಕೆಲ್ಸಗಳಿಗೆ ಟೀಕೆ ಟಿಪ್ಪಣಿಗಳು ಸಾವಿರ ಬರ್ತಾ ಇರತ್ತೆ, ಕಾಲೆಳೆ ಕೆಲ್ಸಗಳು ಸಾವಿರ ಆಗ್ತಾ ಇರತ್ತೆ.
ಒಳ್ಳೆ
ಅದಕ್ಕೆ ಒಂದೇ ಉತ್ತರ ಅವ್ರು ಹೇಳಿದ್ದು, ನಾವು ಒಳ್ಳೆ ಕೆಲ್ಸನ ಮಾಡ್ತಾ ಹೋದ್ರೆ ಭಗವಂತ ಸಾರಥಿಯಾಗಿ ನಿಲ್ತಾನೆ ಅಂತ. ಸೊ ನಿಜವಾಗ್ಲೂ ಒಂದು ಅರ್ಥಪೂರ್ಣವಾದಂತ ಉಡುಗೊರೆ ಇದು. ಆಮೇಲೆ ನಾನು ಯಾವಾಗ್ಲೂ ಒಂದೇ ಮಾತು ಹೇಳ್ತೀನಿ, ನಾನು ಹೊಗಳೋದಕ್ಕೆ ಹೇಳ್ತಾ ಇಲ್ಲ. ಶ್ರೀಕಾಂತ್ ಅಣ್ಣ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಈ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಕ್ಕೆ ಬೆಳೆಯೋದಕ್ಕೆ ಅವರ ಅಪಾರವಾದ ಕೊಡುಗೆ, ಅಪಾರವಾದ ಶಕ್ತಿ, ಅಪಾರವಾದ ಅವರಲ್ಲಿ ಏನಲ್ಲಿ ಮನ್ಸಲ್ಲಿ ಮತ್ತೆ ಅವರ ಜ್ಞಾನ ಭಂಡಾರ ಅಂತ ಏನ್ ಹೇಳ್ತಾರಲ್ಲ, ಆ ಜ್ಞಾನ ಭಂಡಾರದಿಂದ ಒಂದಷ್ಟು ಶಕ್ತಿ ನಮ್ಗೆ ಬಂದಿರುವಂತದ್ದು. So thank you so much ಅಣ್ಣ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಇಲ್ಲಿ ಇಲ್ಲಿ ಹಾ, thanks thanks ಅಣ್ಣ, thanks ಅಣ್ಣ.
ವಿಜಯ ಪತಾಕೆ ಆರ್ಸಿದೆ ರಾಶಿ ಯಶಸ್ಸು ಸಿಗ್ಲಿ.
ಆಮೇಲೆ ಇನ್ನೊಂದ್ ಏನೋ ಹೇಳಿದ್ರಿ ಅವಾಗ್ಲೇ, ಏನೋ ಯುದ್ಧ ಏನೋ
ಯುದ್ಧ ಇವಾಗ ಪ್ರಾರಂಭ ಆಗಿದೆ ಅಂತ.
ಹಾ, ಈಗ ಯುದ್ಧ ಸ್ಟಾರ್ಟ್ ಆಗಿದೆ, ಧರ್ಮ ಯುದ್ಧ.
ಧರ್ಮಯುದ್ಧ
ಜೋರಾಗಿ ಹೇಳ್ರಿ.
ಧರ್ಮ ಯುದ್ಧ ಇವಾಗ ಸ್ಟಾರ್ಟ್ ಆಗಿದೆ ಅಂತ.
ಆ ಕಡೆ ನೋಡ್ಕೊಂಡು ಹೇಳಿ.
ಹಾ, ಅದಕ್ಕೆ ಏನ್ ಮಾಡ್ಬೇಕು?
ಕ್ಯಾಮ್ರಾದ ಏನ್ ಪರವಾಗಿಲ್ಲ, ಏನ್ ಮಾಡ್ತೀರಾ ನೋಡಿ, ಯೋಚನೆ ಮಾಡಿ.
ಹಾ, ಧರ್ಮ ಯುದ್ಧ ಇವಾಗ ಸ್ಟಾರ್ಟ್ ಆಗಿದೆ ಸರಿ.
ಹಾ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ.
ಆ, ಅಷ್ಟೇ, ಯಾರು ಏನಂದ್ರು ತಲೆ ಕೆಡ್ಸ್ಕೊಳ್ದೆ ಮುಂದೆ ನುಗ್ತಾ ಇರೋದೆ.
ಏನು ಮಾಡಕ್ಕಾಗಲ್ಲ, ಕುದುರೆ ಬಾಲನು ಹಿಡಿಯಕ್ಕಾಗಲ್ಲ ಕೈಲಾಗ್ದಿದ್ದವ್ರ ಕೈಲಿ. ಏನಂತೀರಣ್ಣ?
ನಿಜ.
Thank you so much, ಒಳ್ಳೇದಾಗ್ಲಿ. ನನ್ನ ಒಂದು ಜನ್ಮದಿನಕ್ಕೆ ಬಹಳಷ್ಟು ಜನ ನನಗೆ ಆಶೀರ್ವಾದ ಮಾಡಿದಿರ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಕ್ಕಾಗಿಲ್ಲ ಇವತ್ತು. ನನ್ನ ಮೊಬೈಲಲ್ಲಿ ನಿಜವಾಗ್ಲೂ ಸ್ಟೋರೇಜ್ ಅಷ್ಟ್ರ ಮಟ್ಟಿಗೆ ತುಂಬೋಗಿದೆ. ಯಾಕಂದ್ರೆ ಅಷ್ಟು ಜನ ವಿಶಸ್ ಮಾಡಿದೀರಾ, ಆಶೀರ್ವಾದ ಮಾಡಿದಿರಾ, ಎಷ್ಟೋ ಜನ ಬಟ್ಟೆ ಕಳಿಸ್ಕೊಟ್ಟಿದ್ದೀರಾ, ಆಮೇಲೆ ಎಷ್ಟೋ ದೂರದಿಂದ ಬಂದು ನನ್ಗೆ ವಿಶ್ ಮಾಡಿದಿರಾ, ಆಶೀರ್ವಾದ ಮಾಡಿದಿರಾ. ನಿಜವಾಗ್ಲೂ ಹೇಳ್ತೀನಲ್ಲ, ನಿಮ್ಮ ಋಣವನ್ನ ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ಏಳೇಳು ಜನ್ಮ ಇದ್ರು ಈ ಕರ್ನಾಟಕದಲ್ಲೇ ಹುಡ್ತೀನಿ, ಮತ್ತೆ ಈ ಕನ್ನಡಿಗರಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗರ ಸೇವೆಯನ್ನೇ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪಾದಗಳಿಗೂ ನಮಸ್ಕಾರ. ಮುಖ್ಯವಾಗಿ ಚರಣಣ್ಣ, ಹಾಗೆ ನಮ್ಮ ಆ, ಆ, ಸುಹಾಸ್ ಅಣ್ಣ. ಸೊ ಇವ್ರ ಬಗ್ಗೆನೇ ಹೇಳ್ಬೇಕು ಅಂದ್ರೆ ನಮ್ಮ ಒಂದು ಸಂಸ್ಥೆಗೆ ಅವರು ಕೂಡ ಬೆನ್ನೆಲುಬಾಗಿ ಅಣ್ಣನ ಅಣ್ಣಂದಿರ ಸ್ಥಾನದಲ್ಲಿ, ಗುರುಗಳ ಸ್ಥಾನದಲ್ಲಿ ನಿಂತಿದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಹಾಗೆ ಇಲ್ಲೆಲ್ಲ ಯಾರೆಲ್ಲ ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆ, ಕೊನೆಯದಾಗಿ ಒಂದೇ ಮಾತು ಹೇಳ್ಬೋದು, ನೀವು ಒಳ್ಳೆ ಕೆಲಸನ ಮಾಡಿದ್ರೆ ಸಾರಥಿಯಾಗಿ ಭಗವಂತ ನಿಮ್ಮ ಮುಂದೆ ನಿಂತ್ಕೊಳ್ತಾನೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಉಡುಗೊರೆಯನ್ನ ನಮ್ಮ ಅಣ್ಣವ್ರು ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಒಳ್ಳೆ ಕೆಲಸ ಮಾಡ್ತಾ ಹೋಗಿ, ಟೀಕೆ ಟಿಪ್ಪಣಿ ಬ- ಅಂದ್ರೆ ಕೆಟ್ಟದಾಗಿ ಮಾತಾಡೋರ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ಒಳ್ಳೇದ್ ಮಾಡ್ತಿದ್ದೀರಾ ಅಂದ್ರೆ ಭಗವಂತ ನಿಮ್ಮ ಹಿಂದೆ ಅಥವಾ ನಿಮ್ ಮುಂದೆ ನಿಂತೇ ನಿಂತಾರೆ. ನಿಮ್ಗೆ ಒಳ್ಳೇದಾಗ್ಲಿ. ನಮಸ್ಕಾರ, thank you. Different ಆಗಿದೆ. ಇಲ್ಲಿ ಕೃಷ್ಣ ಯಾರು, ಅರ್ಜುನ ಯಾರು?
ಕೃಷ್ಣ ಮುಂದೆ ಕೂತ್ರು ಹಿಂದೆ
ಹ? ಅದೇ ಇವರೇ ಸಾರಥಿ.
ಕೇಳ್ತಿದ್ದಾರೆ.
ಅವ್ರು ಹೋರಾಡ್ತಾರೆ, ಇವ್ರು ನೀವು ಗೈಡ್ ಮಾಡಿ ಅಂತ ಅರ್ಥ.
ಅದನ್ನೇ ಹೇಳ್ತಿರೋದು, ಅವರೇ ಗೈಡ್ ಮಾಡೋದು, ಇದ್ಯಾರು ಮಾಡ್ತಾರೆ?
ಅದಕ್ಕೆ ಮೀನಿಂಗ್ಫುಲ್ ಆಗಿದೆ.
ಎಲ್ಲ ದೇವರ ಆಶೀರ್ವಾದ. ತುಂಬಾ ಮೀನಿಂಗ್ ಐತಿ, ಕುತ್ಕೊಂಡು ಅರ್ಥ ಯೋಚನೆ ಮಾಡಬೇಕು.
ಭಗವದ್ಗೀತೆಯಲ್ಲಿ ಎಷ್ಟು ಅರ್ಥ ಇದೆ, ಕತೆ ತರ.
ತುಂಬಾ ಐತಿ.
ಏನು ಏನೇ ಅದು?
ಪಾಂಡವರು ಈ ಸಲ ಮನೆ.